ಇಂದು ಎಲ್ಲರೂ ಶಿವರಾತ್ರಿಯನ್ನು ಉಪವಾಸ ಜಾಗರಣೆಗಳಿಂದ ಮಾಡುತ್ತಿದ್ದಾರೆ. ಆದರೆ ಇಲ್ಲಿ ಮಹಾಭೋಜನ ಮತ್ತು ಜಾಗರಣೆಗಳೊಂದಿಗೆ ಆಚರಿಸುತ್ತಿದ್ದಾರೆ. ಇಲ್ಲಿನ ಮಹಾಭೋಜನ ಕೂಟ ನಮ್ಮೆಲ್ಲರ ಕಣ್ಣಿಗೆ ರಸದೌತಣವನ್ನು ನೀಡುತ್ತದೆ. ಇದು ನಡೆಯುತ್ತಿರುವುದು ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಿಪುರ ಹೋಬಳಿ ಮಂಗಡಳ್ಳಿ ಗ್ರಾಮದ ಶ್ರೀ ಚೆನ್ನಪ್ಪಸ್ವಾಮಿ ಮಠದಲ್ಲಿ. ಇಲ್ಲಿ ಪ್ರಸಾದವನ್ನು ತಯಾರಿ ಮಾಡುವುದನ್ನು ನೋಡುವುದೇ ಒಂದು ಕಣ್ಣಿಗೆ ಹಬ್ಬ. ಈ ಹಳ್ಳಿಯ ನೂರಾರು ಜನರು ಬೆಳಗಿನಿಂದಲೇ ಅಡುಗೆ ತಯಾರಿ ನಡೆಸಲು ಸಿದ್ಧರಾಗುತ್ತಾರೆ. ದೇವಸ್ಥಾನದ ಆವರಣದ ವಿಶಾಲ ಬಯಲಿನಲ್ಲಿ ದೊಡ್ಡ ಒಲೆಗಳನ್ನು ಹಾಕಿ ದೊಡ್ಡ ಪಾತ್ರೆಗಳನ್ನು ಇಟ್ಟು ಅಡುಗೆ ಮಾಡುವುದೇ ಖುಷಿ. ರಾಶಿ ರಾಶಿ ಧಾನ್ಯಗಳನ್ನು ತಂದು ಹಾಕುತ್ತಿರುವ ಭಕ್ತರು, ಹರಕೆ ತೀರಿಸಲೆಂದೇ ತಂದು ಕಟ್ಟುತ್ತಿರುವ ಕುರಿ, ಮೇಕೆ, ಕೋಳಿಗಳನ್ನು ನೋಡುವುದೇ ಹಬ್ಬ. ಅಡುಗೆ ಸಿದ್ಧವಾದ ಮೇಲೆ ದೇವರಿಗೆ ಪೂಜೆ ಸಲ್ಲಿಸಿ ನೈವೇದ್ಯ ಅರ್ಪಿಸುತ್ತಾರೆ. ಎಲ್ಲಾ ತರಹದ ಭಕ್ಷ್ಯಗಳನ್ನು ದೇವರ ಮುಂದೆ ಇಡುತ್ತಾರೆ. ನಂತರ ಸಾವಿರಾರು ಜನರು ಬಂದು ಭೇದ ಭಾವವಿಲ್ಲದೆ ಸಾಲಿನಲ್ಲಿ ನೆಲದ ಮೇಲೆ ಕುಳಿತು ಭಕ್ತಿ ಭಾವದಿಂದ ಊಟ ಮಾಡುವುದೇ ಚೆಂದ. ಅಪರಿಚಿತರಂತೆ ಬದುಕುತ್ತಿರುವ ಈ ಕಾಲದಲ್ಲಿ ಎಲ್ಲರೂ ಜೊತೆಗೂಡಿ ಊಟವನ್ನು ಸವಿಯುತ್ತಾರೆ. ಆನಂದದಿಂದ ಹರಟೆಗಳನ್ನು ಹೊಡೆಯುತ್ತಾ ಜಾಗರಣೆಗೆ ಬಂದು ಕೂರುತ್ತಾರೆ.
ಇದೇ ಮೊದಲನೇ ವರ್ಷ ಬಂದಿರೋದು. ನಮ್ಮ ಮಾವರು ಪಕ್ಕದ ಹಳ್ಳಿ ಆ, ಅವೇರಹಳ್ಳಿ ಅಂತ ಹೇಳ್ಬಿಟ್ಟು ಪುಟ್ಟೇಗೌಡರು ಅಂದ್ಬಿಟ್ಟು ಅವರು ಇಲ್ಲೇ ಪ್ರತಿ ವರ್ಷ ಬಂದು ಮಾಡ್ತಾರೆ. ಸೊ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಶಿವರಾತ್ರಿಗೆ ನಾನ್ ವೆಜ್ ಊಟ ಮಾಡೋದು, ತಳ್ಳಿಗೆ ಕೊಡೋದು ಅಂತೆಲ್ಲ ಹೇಳಿ. ಸೊ ಇಲ್ಲಿ ಭಕ್ತರ ನಂಬಿಕೆ ಏನಂತ ಅಂದ್ರೆ, ಅವ್ರು ಏನೇನ್ ಹರಕೆ ಮಾಡ್ಕೊಂತಿರ್ತಾರಲ್ಲ, ಈಗ ಏನಾದ್ರು ಕೆಲ್ಸಗಳು, ನಮ್ಮ ಮಾವ ನಲವತ್ತೈದು ವರ್ಷದಿಂದ ಸ್ವಾಮಿ ಸೇವೆ ಮಾಡ್ತಾ ಇದ್ದಾರೆ. ಸೊ ಏನಾದ್ರೂ ಇವಾಗ ಮಕ್ಳಾಗಿಲ್ದೆ ಇರೋರಾಗಿರ್ಲಿ, ಕೆಲ್ಸ ಕಾರ್ಯ ಏನಾದ್ರೂ ಹರಕೆ ಮಾಡ್ಕೊಂಡಿರೋರು ಇಲ್ಲಿ ಶಿವರಾತ್ರಿ ಹಬ್ಬದ ದಿನ ಬಂದು ಅವ್ರ ಕೈಲಿ ಏನಾಗುತ್ತೆ ಅದು ಕೋಳಿ ಅಥವಾ ಕುರಿ ಅಥವಾ ಏನೋ ಒಂದು ಅದನ್ನ ಆ, ದವಸ ಧಾನ್ಯ ಅದೆಲ್ಲ ಕೊಟ್ಟು ಈ ಸೇವೆ ಮಾಡಿಸ್ತಾ ಇರೋದು. ಈ ಸರಿ ಏನ್ ಹೇಳ್ತಾ ಇದಾರೆ, ನಾನ್ ನಾಲ್ಕ್ ಸಾವಿರ ಜನ ಊಟ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಸೊ ಇಲ್ಲಿ ಆ, ಏನಂದ್ರೆ ಫೇಮಸ್ ಏನಂತಂದ್ರೆ ಶಿವರಾತ್ರಿ ಹಬ್ಬದ ದಿನ ನಾನ್ ವೆಜ್ ಊಟ ಮಾಡಿ ಜಾಗರಣೆ ಮಾಡುವಂಥದ್ದು. ಸೊ ತುಂಬಾ ನಂಬಿಕೆ ಇದೆ ಇದು ಜಾ ಈ ಜಾಗದಲ್ಲಿ. ನಮ್ಮ ಮಾವನು ತುಂಬಾ ನಂಬಿ ನಲ್ವತ್ತು ವರ್ಷದಿಂದ ಮಾಡ್ತಾ ಇದಾರೆ ಪೂಜೆ, ಅವರು ಪೂಜೆ ಮಾಡ್ತಾ ಇದ್ದಾರೆ.
ನಾವು ಈ ಮಠದ ನೀಲ್ಗಾರರಾಗಿದ್ದೀವಿ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಮಠದ ನೀಲ್ಗಾರರಾಗಿ ನಮ್ಮ ವಂಶ ಪಾರಂಪರೆಯಾಗಿ ನಡ್ಕ ಬಂದಿದೆ. ವಂಶ ಪಾರಂಪರೆಯಾಗಿ ನಡ್ಕ ಬಂದು ಇಲ್ಲಿ ಪ್ರತಿ ವರ್ಷವೂ ಶಿವರಾತ್ರಿ ಹಬ್ಬದಂದು ನಾವು ಇಲ್ಲಿ ಬಂದು ಪೂಜೆಯನ್ನು ಮಾಡಿ ನೈವೇದ್ಯಕ್ಕೆ ಏನು ಸಲ್ಲಿಸ್ತಾರೆ ಅದನ್ನ ಆ, ಸ್ವೀಕರಿಸ್ತೀವಿ. ಮತ್ತೆ ಪ್ರತಿ ವರ್ಷವೂ ಸಹ ಇಲ್ಲಿ ನಾನ್ ವೆಜ್ ಅನ್ನ ಮೊದಲು ಅತಿ ಸರಳವಾಗಿ ಮಾಡ್ತಾ ಇದ್ರು. ಈಗ ಹತ್ತು ವರ್ಷದ ಹಿಂದೆಯಿಂದ ಅತಿ ಹೆಚ್ಚಿನ ಜನಸಂಖ್ಯೆ ಸೇರುದ್ರಿಂದ ಜನರೇ ಆ, ಸಹಕಾರದೊಂದಿಗೆ, ಭಕ್ತಾದಿಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಮತ್ತೆ ಭಕ್ತಾದಿಗಳು ಕುರಿ ಕೋಳಿಗಳನ್ನ ತಂದು ಅವರೇ ಅರ್ಪಿಸ್ತಾರೆ. ಅವ್ ಅವ್ರ ಅವರ ಇಷ್ಟಾನು ಮನಸ್ಸಿನ ಆಸೆಗಳನ್ನು ಈಡೇರಿಸಕ್ಕೋಸ್ಕರವಾಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಳೀಲಿ ಅನ್ನುವಂಥ ಉದ್ದೇಶದಿಂದಾಗಿ ಹರಕೆಯನ್ನು ಹೊತ್ಕೋತಾರೆ. ಅದರಂತೆ ಅವರೇ ತಂದು ಕಾಣಿಕೆಯಾಗಿ ಕೊಟ್ಟು ಅವರೇ ಅಡುಗೆ ಎಲ್ಲನೂ ಮಾಡಿ ಸಹಕಾರದೊಂದಿಗೆ, ಗ್ರಾಮಸ್ಥರ ಸಹಕಾರ ಮತ್ತು ಭಕ್ತಾದಿಗಳ ಸಹಕಾರದೊಂದಿಗೆ ಈ ಸೇವೆ ನಿರಂತರವಾಗಿ ನಡೀತಾ ಬಂದಿದೆ.
ಶಿವರಾತ್ರಿ ಹಬ್ಬದಲ್ಲಿ ನಾವು ಯಾವಾಗ್ಲೂ ನಾನ್ ವೆಜ್ ಮಾಡೋದು ಪದ್ಧತಿಯಾಗಿತ್ತು. ಮೊದ್ಲು ಸಿಂಪಲ್ ಆಗಿ ಮಾಡ್ತಿದ್ದೋ ಮಾಡ್ತಿದ್ದು ಎಲ್ಲ ಜನ ಆಡ್ಕೋತಾರೆ ಅಂತ ಒಂದ್ ವರ್ಷ ನಿಲ್ಸ್ಬಿಡುವಾದ ಅಂತ ಮಾಡಿದ್ದು. ಯಾವಾಗ್ಲೂ ಒಂದ್ ಟೈಮಲ್ಲಿ ಒಂದ್ ಕೋಳಿ ಮಧ್ಯರಾತ್ರಿಲಿ ಕೌಚ್ ಹಾಕಿದ್ದವು, ಜನ ಕುಂತಿದ್ದವ್ರಿಗೆ ದೇವಸ್ಥಾನ ಗರ್ಭಗುಡಿಗೆಲ್ಲ ಹೋಗಿ ಗರ್ಭಗುಡಿಗೆಲ್ಲ ಹೋಗಿ ಅವನ ಕುಂತಿದ್ದ ಜನಕ್ಕೆಲ್ಲ ಪರಿಚಯದ ಮೇಲೆ ಅವಾಗಿನ ತಪ್ಪಾಯ್ತು ಅಂತ ಇಲ್ಲಿ ನಾವು ಸಿದ್ದಪ್ಪಾಜಿ ಅವರು ಬರ್ಬೇಕಾದ್ರೆ ಅಲ್ಗೂರ್ ಹಾಳ್ ಮಾಡ್ಬೇಕಾದ್ರೆ ಅವರು ಏಳ್ನೂರ ಎಪ್ಪತ್ತೇಳು ಜನ ಮಾರಿಯರ್ ಕರ್ಕೊಂಡ್ ಬಂದ್ರು. ಅವ್ರಿಗೆ ನನಗ್ ಸಲ್ಬೇಕಾದ ಒಂದ್ ಪೂಜೆ ಒಳಗೆ ನಿಮ್ಗೂ ಒಂದ್ ಮಟನ್ ಆಹಾರದ ಪೂಜೆ ಮಾಡ್ಕೊಡ್ತೀನಮ್ಮ ಅಂತ ಹೇಳಿ ಅವರು ಒಕ್ಕನ್ಪುರದಲ್ಲಿ ಅಲ್ಲಿ ಚಿಕ್ಕೇಲೂರಿಂದ ಅಲ್ಗೂರಿಂದ ಮೂಗ್ ಮಾರಮ್ಮ ಅಂತ ಇದ್ರು. ಅವ್ರಿಗೆ ಒದ್ದಿ ಇಲ್ಲಿ ಕಳಿಸ್ಬಿಟ್ಮೇಲೆ ಅವ್ರು ಇಪ್ಪತ್ತೇಳು ಜನ ಮಾರಿಯರು ಬಂದು ಸೇರ್ಕೊಂಡು ನಿಮ್ ಅರ್ಗೆಲಿದ್ದಾಗ ನಿಮ್ಗೆ ಏನ್ ಬೇಕು ನಾವು ಒಂದ್ ಪೂಜೆ ಕೊಡ್ತೀವಿ ಅಂದಾಗ ಅವ್ರಿಗೆ ನನ್ಗೆ ಆಹಾರದ್ದೊಂದು ಬೇಕು ಅಂದ್ರೆ ನನ್ಗೆ ಫಸ್ಟ್ ಸಿಹಿ ಪೂಜೆ ಆಲಿ, ಆಮೇಲೆ ಸೆಕೆಂಡ್ ಪೂಜೆ ನಿನ್ಗೆ ಮಟನ್ ಆಹಾರ ಮಾಡ್ಕೊಡ್ತೀನಿ ಅಂತ ಅವಾಗಿನಿಂದ ನಾವಿನ್ನೇನು ಸಾವಿರ ಏಳು ಎಂಟ್ನೂರು ವರ್ಷ ಆಗಿದೆ. ಎಂಟ್ನೂರು ವರ್ಷದಿಂದುವೇ ಇದೇ ಪದ್ಧತಿಯಾಗೆ ಮಟನ್ ಊಟ ಮಾಡ್ಕೊಂಡು ಇಲ್ಲಿ ಬಂದಂತ ಭಕ್ತಾದಿಗಳು ಅವ್ರವ್ರಿಗೆ ಹರಕೆ ಏನು ಬಂದು ಹರ್ಸ್ಕೊಂಡು ಹೋಯ್ತಾರೋ ನಮ್ಗೆ ಆ ಸಾಧ್ಯವನ್ನು ಒಳ್ಳೆ ಕೆಲಸ ಆದ್ರೆ ನಾವು ತಂದ್ಕೊಡ್ತೀವಿ ಅಂತ ಅವರೇ ಭಕ್ತಾದಿಗಳು ಅಥವಾ ಅವ್ರವ್ರ ಕೈಲಿ ಏನಿರುತ್ತೋ ಎಷ್ಟಾಗುತ್ತೆ ಅಷ್ಟು ತಂದಿ ತಂದು ಹಾಕೊಡ್ತಾರೆ. ಮರಿ ಕೋಳಿ ತಂದು ಕೊಟ್ಟು ಇಲ್ಲಿ ಊರು ಸುತ್ತಮುತ್ತ ಹಳ್ಳಿ ಜನಗಳೆಲ್ಲ ನಿಂತ್ಕೊಂಡು ಮಾಡಿ ಬಂದಂತ ಭಕ್ತಾದಿಗಳಿಗೆ ಊಟ ಪ್ರಸಾದ ಮಾಡಿಸ್ಕೊಟ್ಬಿಡ್ತಾರೆ. ಅದೇ ಇವತ್ತು ಶಿವರಾತ್ರಿ ಹಬ್ಬದ ದಿನ ಅವರು ಸಿದ್ದಪ್ಪಾಜಿ ಅವರು ಏಳ್ನೂರ ಎಪ್ಪತ್ತೇಳು ಜನ ಮಾರಿಯರ್ ಕರ್ಕ ಬಂದು ಇರ್ಸ್ಕೊಂಡಾಗ ನನ್ಗಾದಾಗ ಯಾವಾಗ್ಲೂ ಇಲ್ಲಿ ಗೌರಿ ಶಿವರಾತ್ರಿ ಆಗ್ಬೋದು, ದೀಪಾವಳಿ ಹಬ್ಬದಲ್ಲಿ ಒಂದು ಹಬ್ಬದಲ್ಲಿ ಇಲ್ಲ, ಇದ್ದ ಹಬ್ಬದಲ್ಲಿ ಪ್ರತಿ ಒಂದ್ ಹಬ್ಬದಲ್ಲೂ ನಾನ್ ವೆಜ್ ಅಡುಗೆ ಅವ್ರಿಗೆ ಮಾಡಿ ಬರ್ರಿ ಎಡೆ ಮಾಡ್ಲೇಬೇಕು. ದೀಪಾವಳಿ ಹಬ್ಬದಲ್ಲಿ ಒಂದು ಹಬ್ಬದಲ್ಲಿ ಇಲ್ಲ, ಇದ್ದ ಹಬ್ಬದಲ್ಲಿ ಪ್ರತಿ ಒಂದ್ ಹಬ್ಬದಲ್ಲೂ ನಾನ್ ವೆಜ್ ಅಡುಗೆ ಅವ್ರಿಗೆ ಮಾಡಿ ಬರ್ರಿ ಎಡೆ ಮಾಡ್ಲೇಬೇಕು. ಅದೇ ಇಲ್ಲಿ ಪದ್ಧತಿ. ನಾವು ಗೌರಿ ಹಬ್ಬ ಆಗ್ಬೋದು, ಯುಗಾದಿ ಹಬ್ಬ ಆಗ್ಬೋದು, ಏನೇ ಹಬ್ಬದಲ್ಲಾದ್ರೂ ಮಟನ್ ಅಡುಗೆ ಮಾಡೇ ನಾವು ಮಾಡ್ಬೇಕು. ದೀಪಾವಳಿ ಹಬ್ಬದಲ್ಲಿ ಒಂದ್ ಹಬ್ಬದಲ್ಲಿ ಬಿಟ್ಟು ಇದು ಮಾಡ್ಕೊಡ್ಬೇಕು.